ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ಬೆಳಗ್ಗೆ ತೋಟಕ್ಕೆ ಬಂದೆ. ಸೂರ್ಯ ಕೂಡ ಹುಟ್ತಾ ಇದ್ದಾನೆ. ಲೈ ಲೈ ಲೈ, ಯಾಕೋ ಯಾಕೋ ಏನೋ ನಿನ್ನ ಬಾಧೆ, ಏನೋ ನಿನ್ನ ಬಾಧೆ, ಅಯ್ಯೋ ಕರ್ಮ. ಬೈ, ನೀನು ನನ್ನಂಗೆ ಆಗ್ಬಿಟ್ಟ? ಹಾಂ ಹೇಳು, ನೀನು ನನ್ನಂಗೆ ಆಗ್ಬಿಟ್ಟ? ನೋಡಿ, ಅವಾಗಿಂದ ಟಾರ್ಚರ್ ಕೊಡ್ತಾ ಇದ್ದಾನಂದರೆ ಎತ್ಕೋ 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 ಅಂತ ಇದ್ದಾನೆ. ಅಂದರೆ ಅಲ್ಲಿ ಇಲ್ಲಿ ಬೀದಿನಾಗ ಆಯ್ಕೊಂಡು ತಿನ್ಕೊಂಡಿದ್ದ. ಅವ್ನು ನೋಡೋಕ್ಕಾಗ್ದಿರ ನಮ್ಮ ತೋಟದಾಗು ಯಾವ ನಾಯಿ ಕೂಡ ಇವಾಗ ಕಾವಲಿಲ್ಲ ಅಂದ್ಬಿಟ್ಟು ಎತ್ತಾಕ ಬಂದೆ. ಅವಾಗಿಂದ ಕಾಲ್ ಕಾಲ್ಗೆ ಸಿಗ್ತಾ ಇದ್ದಾನೆ, ಎತ್ಕೋ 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 ಅಂತ. ಏನು ಚಿಕ್ಕ ಮಗನ ನೀನ ಎತ್ಕೊಳಕ? ಥು ಗೊಬ್ಬ ನನ್ನ ಮಗನೇ, ಏನ ಕಟ್ಟಾಕ್ತೀನಿ ಡಬ್ಬ ನನ್ನ ಮಗನೇ. ಓಕೆ ಫ್ರೆಂಡ್ಸ್, ಈಗ ತಾನೇ ತೋಟಕ್ಕೆ ಬಂದೆ. ಏನಂದರೆ ಮಾಮೂಲಿ ಸೋರೆಕಾಯಿ ಕುಯ್ಬೇಕು, ಸೋರೆಕಾಯಿ ಕುಯ್ದು ಪ್ಯಾಕ್ ಮಾಡಿ ಕಳಿಸ್ಬೇಕು. ಓಕೆ, ಇವತ್ತಿನ ಒಂದು ಕೆಲಸ ಬಂದದು. ಬನ್ನಿ, ನಮ್ಮ ರೊಟೀನ್ ಹೇಗಿರುತ್ತೆ ಅಂತ ನೋಡೋಣ. ಇವತ್ತು ನಮ್ಮ ಕುರಿಗಳೆಲ್ಲ ಆಲ್ರೆಡಿ ಮಲ್ಕೊಂಡಿದ್ದಾರೆ. ಬಿಸಿಲು ಕಾಯಿಸ್ಕೊಂಡು ಒಳ್ಳೆ ಸ್ಲೋಪಾಗಿ ಬೇರೆ ಬಿಸಿಲು ಹೊಡಿತಾ ಇದೆ. ಏನಮ್ಮ ಮಾಡ್ತಾ ಇದೀಯ ನೀನು? ಅಮ್ಮ ಮಂಗಳಗೌರಿ, ಅಕ್ಕ ಬುಕ್ಕ ಏನು ಮಾಡ್ತಾ ಇದ್ದೀರೋ? ಏನು ಯಾವಾಗ ನೋಡ್ರಿ ಗೇಟ್ ಹತ್ರನೇ ಮಲ್ಕೊಂಡಿರ್ತೀರಾ? ಗೇಟ್ ಯಾವಾಗ ತೆಗಿತಾರೆ ನಾವು ಓಡೋಗ್ಬಿಡೋಣ ಅಂತನಾ? ಹೋಯ್, ಹೌದೇನಾ? ಏಕೆಂಚ ಕರಿಯಾ, ಗೇಟ್ ತೆಗಿತಾರೆ ಯಾವಾಗನ ಓಡೋಗ್ಬಿಡೋಣ ಅಂತನಾ? ಗೇಟ್ ಹತ್ರ ಯಾವಾಗ ಮಲ್ಕೊಳ್ಳೋದು ನೀವು? ಕಳ್ಳ ನನ್ನ ಮಕ್ಳ. ಓಕೆ ಫ್ರೆಂಡ್ಸ್, ಬನ್ನಿ ಇವತ್ತು ನಮ್ಮ ರೂಟೀನ್ ಹೇಗಿರುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಏನಂದರೆ ನಿನ್ನೆ ಸಂಜೆ ಬಂದು ಸ್ವಲ್ಪ ಕಾಯಿನ ಕೊಯ್ದು ಇಕ್ಕಿದ್ದೀವಿ. ಇವಾಗ ಇನ್ನೊಂದು ಟ್ರಿಪ್ಪು ಕಾಯಿನ ಕೊಯ್ದು ಪ್ಯಾಕ್ ಮಾಡಿ ಕಳಿಸ್ಬೇಕು. ಓಕೆ ಫ್ರೆಂಡ್ಸ್, ಬಾಕ್ಸ್ನೆಲ್ಲ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಏನಂದರೆ ಗಾಡಿ ಬರೋದಿಲ್ಲ, ಅದಕ್ಕೋಸ್ಕರ ಈ ರೋಡಲ್ಲಿ ಹೋಗ್ತಾ ಇದ್ದೀನಿ. ಓಕೆ, ಈ ಒಂದು ರಸ್ತೆನಲ್ಲಿ ಹೋಗ್ಬೇಕು ನೋಡ್ರಿ. ಈ ಒಂದು ನಂದಿ ಬೆಟ್ಟನ ಎಕ್ಸ್ಬೇಕು ಇವಾಗ. ಓಕೆ, ಒಂದೇ ಕೈಯಲ್ಲಿ ಬ್ಯಾಲೆನ್ಸ್ ಮಾಡೋಕ್ಕಾಗೋದಿಲ್ಲ. ಅಲ್ಲೋದ್ಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಯಾಕಂದರೆ ಹಿಂದೆ ಬಂದು ಬಾಕ್ಸ್ ಇದೆ.
ನೋಡಿ, ನಮ್ಮಂಗೆ ಯಾರೋ ಇವರು ಕೂಡ ಹೂವು ಹೊಡಿತಾ ಇದ್ದಾರೆ ಇದೇ ಒಂದು ರೋಡಲ್ಲಿ. ನೋಡಿ, ಈ ಥರ ಹೋಗ್ಬೇಕು. ಓಕೆ ಫ್ರೆಂಡ್ಸ್, ಹಾಗೆ ಒಬ್ಬರು ಕಮೆಂಟ್ ಮಾಡಿದರು, ಏನಪ್ಪ ಅಂದರೆ ಮೊನ್ನೆ ಇವ್ರದ್ದು ಆಲ್ಮೋಸ್ಟ್ ಸಂಪ್ ತೋರಿಸಿದ್ದೆ ಅಣ್ಣ, ಮೊನ್ನೆ ನೀವು ಸಂಪ್ ಸರಿಯಾಗಿ ತೋರಿಸ್ಲಿಲ್ಲ ಸಂಪು, ದಯವಿಟ್ಟು ಇನ್ನೊಮ್ಮೆ ವ್ಲಾಗ್ ಮಾಡಿ ಮತ್ತೆ ಇನ್ನೊಮ್ಮೆ ತೋರಿಸಿ ಅಂತ ಹೇಳಿದರು. ಅದಕ್ಕೋಸ್ಕರ ಮತ್ತೆ ಇವಾಗ ಸಂಪ್ ತೋರ್ಸೋಕೆ ಹೋಗ್ತಾ ಇದ್ದೀನಿ. ಏನಂದರೆ ಈ ಥರ ಒಂದು ಸಂಪುಗಳು ನೋಡಿದ್ರೆ ಪ್ರತಿಯೊಬ್ಬರಿಗೂ ಆಸೆ ಆಗುತ್ತೆ ಅಲ್ವಾ. ಇದು ಆಲ್ಮೋಸ್ಟ್ ಗಾಡಿ ಮೂಲೆಗೆ ನಿಲ್ಲಿಸ್ಬಿಟ್ಟಿದ್ದಾರೆ ಅಂದರೆ. ಓಕೆ, ಇಲ್ಲೆಲ್ಲೂ ಹೋಗೋಕೆ ದಾರಿನೇ ಇಲ್ವೇ? ಓಕೆ, ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ ಇನ್ನೊಮ್ಮೆ ತೋರ್ಸೋಣ ಸಂಪು. ನೋಡಿ, ಅಂದರೆ ಆಳ ಬಂದು ಸುಮಾರು ಒಂದು 20 ಅಡಿ ಇದೆ, ಉದ್ದ ಬಂದು 18 ಅಡಿ, ಅಗಲ ಬಂದು 20 ಅಡಿ ಏನೋ ಇದೆ ಇದು ಆಲ್ಮೋಸ್ಟ್, ನನಗೂ ಸರಿಯಾಗಿ ಗೊತ್ತಿಲ್ಲ. ಓಕೆ, ಈ ರೀತಿಯಾಗಿದೆ ಸಂಪು. ಅಂದರೆ ಇನ್ನೊಂದು ಪೈಪ್ ಇದೆಯಲ್ಲ, ಅದರಲ್ಲೂ ನೀರು ಬರುತ್ತೆ, ಆದರೆ ಶಿಫ್ಟು ನಮ್ಮ ಕಡೆ ಅಲ್ಲ, ಇನ್ನೂ ಕರೆಂಟ್ ಬರಲಿಲ್ಲ. ಇದರಲ್ಲಿ ಫ್ರೆಂಡ್ಸ್ ಈಜು ಕಲಿಯೋಕ್ಕೆ ಆಲ್ಮೋಸ್ಟ್ ನಾನು ಬಂದಿದ್ದೆ. ಇದೇ ಒಂದು ಲೆವೆಲಲ್ಲಿ ನೀರಿತ್ತು. ಆಲ್ಮೋಸ್ಟ್ ಒಳಗಡೆ ಬಿದ್ದೆ, ಆದರೆ ಒಳಗಡೆ ಹೋದ್ಮೇಲೆ ಏನು ಮಾಡಬೇಕು ಅನ್ನೋದು ಗೊತ್ತಾಗಿಲ್ಲ, ಕಲ್ದೀರ ನಿಂತ್ಕೊಬಿಟ್ಟಿದ್ದೆ. ಅಂದರೆ ನಾನು ಬಿದ್ದಿದ್ದೊಂದು ಸ್ಪಾಟ್ ಬಂದು ಅದು ಆ ಸ್ಪಾಟಲ್ಲಿ ನಾನು ಬಿದ್ದಿದ್ದೆ. ಏನಂದರೆ ಏನು ಮಾಡ್ಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ಅದಾದಮೇಲೆ ನಡ್ಕೊಂಡು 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 ನೀರಲ್ಲೇ ಹಂಗೆ ನಡ್ಕೊಂಡು ಬಂದು ಇಲ್ಲಿ ಮೆಟ್ಲುಗಳಿದೆ ನೋಡಿ, ಇದೇ ಒಂದು ಮೆಟ್ಲುಗಳ ಮೇಲೆ ನಡ್ಕೊಂಡು ಓಡೋಗ್ಬಿಟ್ಟೆ. ಆ ಥರ ಒಂದು ಕತೆ ಆಗಿದೆ ನನಗೆ. ಅಂದರೆ ಈಜು ಕಲಿಬೇಕಂತ ಆಸೆ ಬಿದ್ದು ಹೋಗಿದ್ದೆ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಹೊಡಿತಾಯಿದ್ರು ಈ ಸಂಪಲ್ಲಿ ಈಜು, ನಾನು ಹೊಡಿಬೇಕಂತ ಹೋಗಿದ್ದೆ, ಆದರೆ ನನ್ನ ಕೈಯಲ್ಲಿ ಆಗಲಿಲ್ಲ ಕಣ್ರಿ. ಈ ರೀತಿಯಾಗಿ ದಿಮ್ಮೆ ಕಟ್ಟಿದ್ದಾರೆ ಇಷ್ಟು ಲೆವೆಲಲ್ಲಿ. ಸುಮಾರು ಇವ್ರು ಕಟ್ಟಿ ಒಂದು 15 ವರ್ಷ ಆಗಿರ್ಬೋದು ಬಹುಶಃ. ಹಾಗೇ ಇನ್ನು ನಮ್ಮ ಸಬ್ಸ್ಕ್ರೈಬರ್ಸು ಬಂದು ಇನ್ನೊಂದು ಕಮೆಂಟ್ ಮಾಡಿದರು, ಅಣ್ಣ ಬೀನ್ಸ್ ತೋಟ ತೋರಿಸಿದ್ರಿ, ಆದರೆ ನಾವು ಇವತ್ತಿಗೂ ಬೀನ್ಸ್ ತೋಟನ ನೋಡಲಿಲ್ಲ, ದಯವಿಟ್ಟು ಹತ್ರ ಹೋಗಿ ತೋರಿಸಿ ವೀಡಿಯೋ ಮಾಡಿ ಅಂತ ಹೇಳಿದರು. ಓಕೆ, ನೋಡಿ ಬೀನ್ಸ್ ತೋಟ ಬಂದು ಆಲ್ಮೋಸ್ಟ್ ಈ ರೀತಿಯಾಗಿರುತ್ತೆ. ಇವ್ರು ಬಂದು ಹರಿ ಕಟ್ಟಾಕಿರೋದು. ಮೊದಲೆಲ್ಲ ಬಂದು ಬೀನ್ಸಲ್ಲಿ ಒಂದೇ ತಳಿ ಇದ್ದಿದ್ದು, ಇವಾಗ ಹರಿಕಟ್ ಅಂತೆ, ವೈಟ್ ಅಂತೆ, ಏನೇನೋ ತಳಿಗಳು ಬಂದ್ಬಿಟ್ವು.
ಅಂದರೆ ಈ ಒಂದು ಸ್ಟೇಜಲ್ಲಿ ಇದೆ ಬೀನ್ಸು. ಇನ್ನು ಇದು ಬರೋದಕ್ಕೆ ಹೆಚ್ಚು ಕಮ್ಮಿ ಇನ್ನೊಂದು 20 ದಿನ ಆಗುತ್ತೆ. ಆಲ್ರೆಡಿ ಹೂವು ಸ್ಟಾರ್ಟ್ ಆಗಿರ್ಬೋದಾ? ಇನ್ನೂ ಸ್ಟಾರ್ಟ್ ಆಗಲಿಲ್ಲ ಹೂವು. ಇವಾಗ ತಾನೇ ಇನ್ನೂ ಮೊಗ್ಗುಗಳು ಹೊಡಿತಾ ಇದೆ. ಅಂದರೆ ಇವಾಗ ತಾನೇ ಇನ್ನೂ ಮೊಗ್ಗುಗಳು ಹೊಡಿತಾ ಇರೋದಿದು. ಏನಾದರೂ ಬಹುಶಃ ಈ ರೇಟ್ ಸಿಕ್ಬಿಟ್ರೆ ಒಳ್ಳೆ ದುಡ್ಡಂತ ಆಗುತ್ತೆ ನೋಡಿ. ಅವಾಗ ಹೂವು ಎಲ್ಲ ಬುಡದಲ್ಲಿ ಹೂವು ಸ್ಟಾರ್ಟ್ ಆಗಿದೆ. ಇವಾಗ ರೇಟ್ ಬಂದು 1000, 1200 ಈ ಸ್ಟೇಜಲ್ಲಿದೆ ರೇಟ್ಗಳಂತೂ. ಇದೇನೋ ಸುಮಾರು 1 ಹೆಕ್ಟೇರ್ ಬೈಲಿಗೆನೋ ಹಾಕಿದ್ದಾರೆ ಇವರು. ಅಂದರೆ ಇವಾಗ ಬಂದು 1000 ರೂಪಾಯಿ, 1200 ರೂಪಾಯಿ ಇದೆ ಕೆಜಿ ಬಂದು. ಮಣ ಬಂದು ಎಷ್ಟಿರೋದು ಕೆಜಿ ಬಂದು ಆಲ್ಮೋಸ್ಟು ಅಲ್ಲಿಗೆ 100, 120 ರೂಪಾಯಿ ಇದೆ ಕೆಜಿ. ಮಣ ಬಂದು 1000, 1200 ಏನೋ ಇದೆ. ಈ ಒಂದು ಸ್ಟೇಜಲ್ಲಿದೆ ಗಿಡ. ನೋಡಿದ್ರ ಬೀನ್ಸ್ ತೋಟ ಹೀಗಿದೆ ಆಲ್ಮೋಸ್ಟ್. ಇನ್ನು ಯಾವ್ಯಾವ ತೋಟಗಳು ನೋಡಿಲ್ಲ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ, ನಾನು ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ ನಮ್ಮ ಕಡೆ ಇದ್ರೆ. ಅಂದರೆ ಕೆಲವೊಬ್ಬರು ನೋಡಿರಲ್ಲ ಪಾಪ, ಸಿಟಿಗಳಲ್ಲಿ ಇಟ್ಟಿರ್ತಾರೆ, ಸಿಟಿನಲ್ಲಿ ಹುಟ್ಟಿ ಬೆಳೆದು ಅಲ್ಲಿರ್ತಾರೆ, ಅವ್ರಿಗೆ ಗೊತ್ತಿರಲ್ಲ ಆಲ್ಮೋಸ್ಟು. ಅದಕ್ಕೋಸ್ಕರ ಕಮೆಂಟ್ ಮಾಡಿದ್ದಾರೆ. ಓಕೆ ನೋಡಿ, ಹೂವು ಬಿಡ್ತಾಯಿದೆ. ಫಸ್ಟ್ನೇದಾಗಿ ಈ ರೀತಿಯಾಗಿ ಹೂವು ಬರುತ್ತೆ, ಅದಾದಮೇಲೆ ಪಿಂದಿ ಆಗುತ್ತೆ, ಅದಾದಮೇಲೆ ಕಾಯಿ ಬರುತ್ತೆ. ಈ ರೀತಿಯಾಗಿದೆ. ಪರವಾಗಿಲ್ಲ, ಇರೋದ್ರಲ್ಲಿ ಚೆನ್ನಾಗಿದೆ ಗಿಡ. ಓಕೆ, ಇದು ಬಂದು ಬದನೆಕಾಯಿ ತೋಟ ಮೊನ್ನೆ ತೋರಿಸಿದ್ನಲ್ವ ನಿಮಗೆ ಆಲ್ಮೋಸ್ಟು. ಅದೆಲ್ಲ ಇವಾಗೆಲ್ಲ ಕೊಯ್ದು ಆಚೆ ಕಡೆ ಹಾಕಿ ಇವಾಗೇನೋ ಎಲ್ಲ ಉಳಿಸಿದ್ದಾರೆ. ನೆಕ್ಸ್ಟ್ ಏನು ಬೆಳೆ ಬೆಳೀತಾರ ಗೊತ್ತಿಲ್ಲ. ಓಯ್, ನನ್ನೇ ಬೊಗಳ್ತೀಯ ನನ್ನ ಮಗನೇ? ಇರು ಬರ್ತಾಯಿದ್ದೀನಿ, ನೀನ ನಾನು ನೋಡೇ ಬಿಡ್ತೀನಿ. ಯಾರು ನೀನು ನನ್ನನ್ನೇ ಬೊಗಳ್ತೀಯ? ಓಯ್, ಯಾವ ಊರ್ಲ ನಿಂದ? ಅಲ್ಲ, ನಿನ್ನೇನಾರು ನಾನು ಮಾತಾಡ್ಸೋದ್ನಾ? ಹಾಂ, ನನ್ನೇ ಬೊಗಳ್ತೀಯ? ಓಯ್ ಓಯ್ ಓಯ್, ಕುನ್ನಿ ಬೈಲಿ, ಲೇಡಿ ಇದು ಗಂಡದಲ್ಲ, ಬೈಲಿ, ಎದುರ್ಕೊಂಡು ನೋಡ್ತೀಯ ಬೈಲಿ. ಅದಕ್ಕೆ ಹೇಳೋದು ಬೊಗಳ ನಾಯಿ ಕಚ್ಚಲ್ಲ, ಕಚ್ಚ ನಾಯಿ ಬೊಗಳಲ್ಲ ಅಂತ. ಬೈಲಿ, ಓಡೋಗ್ಬಿಟ್ಟೆ. ಓಯ್ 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 ಓಯ್, ನನ್ನೇ ಬೊಗಳ್ತೀಯ? ಬೈಲಿ ಬೈಲಿ ಬೈಲಿ, ರಾಯ್ಕ ತೇರಿ ಮಾಕಿ.
ಓಡೆ ಹೋಗ್ಬಿಡ್ತು. ಆಟ ಆಡ್ತಾನ ಅಂತ ಹೋದೆ, ಓಡೆ ಹೋಗ್ಬಿಡ್ತು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ಬ್ಲಾಗ್ ಹೇಗಿತ್ತು ಅಂತ. ಅಂದರೆ ನಮ್ಮ ಒಂದು ತೋಟಗಳಿಗೆ ಹೋಗೋ ಒಂದು ರೋಡ್ ಬಂದು ಸರಿ ಇಲ್ಲ, ಮಳೆ ಬಿದ್ದರೆ ಇದೊಂದು ಪಜೀತಿ. ಅಂದರೆ ಇದೆಲ್ಲ ಪರವಾಗಿಲ್ಲ, ರೋಡೆಲ್ಲ ತುಂಬ ಚೆನ್ನಾಗಿದೆ. ಅದು ಯಾವುದೋ ಒಂದು ಜಾಗದಲ್ಲಿ ಮಾತ್ರ ಹಳ್ಳ ಬಿದ್ದಿದೆ. ಹಳ್ಳ ಬಿದ್ದಿರೋ ಒಂದು ಕಾರಣ ಅಲ್ಲಿ ನೀರು ನಿಂತಿದೆ, ಅದಕ್ಕೋಸ್ಕರ ಗಾಡಿಗಳು ಬರೋದಿಲ್ಲ. ಅದಕ್ಕೆ ಈ ರೀತಿಯಾಗಿ ಸಾಗಾಣಿಕೆ ಮಾಡಿಕೊಡ್ಬೇಕು. ಏನಂದರೆ ಬಾಕ್ಸ್ ಎಲ್ಲ ಕಡಿಮೆ ಇತ್ತು, ಅದಕ್ಕಾಗಿ ಸಾಗಾಣಿಕೆ ಮಾಡಿದ್ರಿ. ಒಂದು ವೇಳೆ ಏನಾರು ಬಾಕ್ಸ್ಗಳು ಜಾಸ್ತಿ ಇದ್ದರೆ ಟ್ರಾಕ್ಟರ್ ಎತ್ಕೊಂಡ್ಬಿಡ್ತೀವಿ, ತಲೆ ಕೆಡಿಸ್ಕೊಳೋದಿಲ್ಲ. ಈ ರೀತಿಯಾಗಿ ನಮ್ಮ ಒಂದು ದಿನನಿತ್ಯ ಒಂದು ರೊಟೀನ್ ಈ ರೀತಿಯಾಗಿರುತ್ತೆ.
ಅಂದರೆ ತರಕಾರಿ ಬೆಳೆಯೋ ರೈತರಿಗೆ ಪ್ರತಿಯೊಂದು ಕೂಡ ಅಷ್ಟೇ, ಒಂದೊಂದು ಏರಿಯಾ ಕಡೆ ಬಂದು ತುಂಬ ಚೆನ್ನಾಗಿ ರೋಡ್ ಇರುತ್ತೆ, ಒಂದೊಂದು ಏರಿಯಾ ಕಡೆ ಬಂದು ರೋಡ್ ಇರೋದಿಲ್ಲ. ಅದಕ್ಕೋಸ್ಕರ ಈ ರೀತಿಯಾಗಿ ಕಷ್ಟ ಬೀಳೋದು ಕಾಮನ್ನು. ಓಕೆ, ಏನು ಮಾಡೋಕ್ಕಾಗೋದಲ್ಲ, ರೋಡು ಆಗೋವರೆಗೂ ಅನ್ನೋ ಅಷ್ಟೇ ಈ ಥರ ಒಂದು ಬಾಧೆ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮ್ಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಸ್ವಲ್ಪ ಎತ್ಕೊಂಡು ಅಯ್ಯೋ ಆದಷ್ಟು ಬೇಗ ನೋಡ್ತೀನಿ. ಅಲ್ಲಿ ಕಾಯ್ತಾರೆ. Take care, bye friends. Camera ನೋಡ್ಕೊಂಡು ಬರ್ತಾ ಇದ್ದಾರೆ, ರೋಡ್ಗಳೆಲ್ಲ ಹೋಗೋದು ಗೊತ್ತಾಗಲ್ಲ.
ಓಕೆ ಓಕೆ, ಈ ನಂದಿ ಬೆಟ್ಟ ಎಕ್ಸ್ಪೆಕ್ಟ್ ನೋಡ್ರಿ ಇವಾಗ. ಓಕೆ ಫ್ರೆಂಡ್ಸ್, ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.